Hi friends, welcome to my channel. ನಿಮ್ಮೆಲ್ರಿಗೂ Rayappa family ವ್ಲಾಗ್ಗೆ welcome. So ಇದು ನನ್ನ ಮೊದಲನೇ ವಿಡಿಯೋ, ಇಂಟ್ರೊಡಕ್ಷನ್ ವಿಡಿಯೋ ಆಗಿದೆ. ನನ್ನ ಹೆಸರು ಆಶಾ, ನನ್ನ ಹಸ್ಬೆಂಡ್ ಹೆಸರು ಹರೀಶ್, ನನ್ನ ಮಗಳ ಹೆಸರು ನಿಶ್ಮಿತಾ Rayappa. ಸೊ ನಾವಿರೋದು ಬೆಂಗಳೂರಲ್ಲಿ. ನಮ್ಮ ಮನೇಲಿ ನಾವಿರೋದು ನಮ್ಮ ಮೂರು ಜನ, ಜೊತೆಗೆ ನಮ್ಮ ಹಸ್ಬೆಂಡ್ ಅವರಕ್ಕ ಚಂದ್ರಕಲಾ ಅಂತ, ಅವರು ಸ್ಕೂಲ್ ಟೀಚರ್ ಆಗಿದ್ದಾರೆ. ಸೊ ಸದ್ಯಕ್ಕೆ ನಾವು ಬೆಂಗಳೂರಲ್ಲಿದ್ದೀವಿ. ನಾವು ನಾಲ್ಕು ಜನ ಬೆಂಗಳೂರಲ್ಲಿದ್ದೀವಿ. ನಮ್ಮ ಅತ್ತೆ ಮಾವ ಊರಲ್ಲಿದ್ದಾರೆ. ನಮ್ಮ ಹಸ್ಬೆಂಡ್ ಅವರ ನೇಟಿವ್ ಬಂದ್ಬಿಟ್ಟು ತುಮಕೂರು ಡಿಸ್ಟ್ರಿಕ್ಟ್ ಹತ್ರ ಮಧುಗಿರಿ ಅಂತ ಒಂದು ಊರು. ಸೊ Rayappa family ವ್ಲಾಗ್ನ ಉದ್ದೇಶ, ಮೇನ್ ಉದ್ದೇಶ, ನಮ್ಮ ಕುಟುಂಬ ಎಷ್ಟು ಸ್ಟ್ರಾಂಗ್ ಇದೆ, ಕುಟುಂಬ ಯಾಕೆ ಇಷ್ಟೊಂದು ಸ್ಟ್ರಾಂಗ್ ಆಗಿರಬೇಕು, ನಮ್ಮ family ಬಾಂಡ್ ಯಾಕೆ ಇಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಇದೇ ನಮ್ಮ ಚಾನಲ್ನ ಮೇನ್ ಉದ್ದೇಶ. ಹಾಗೆ ನಮ್ಮ ಚಾನಲ್ನಲ್ಲಿ ಕಂಟೆಂಟ್ಗಳನ್ನ ಏನೇನು ನಾನು ಕೊಡ್ಬೋದು ಅಂತಂದರೆ, cooking, beauty tips, health tips, ಹಾಗೆ ಟ್ರಾವೆಲ್. ನನಗೆ ಟ್ರಾವೆಲ್ ಅಂದರೆ ತುಂಬಾ ಇಷ್ಟ. ಸೊ ನಾವೆಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀವಿ, ಎಷ್ಟು ಮಜಾ ಮಾಡ್ತೀವಿ, ಇದನ್ನೆಲ್ಲ ನಾನು ಮೆಮೊರೀಸ್ ಆಗಿ ಯೂಟ್ಯೂಬ್ ಚಾನಲಲ್ಲಿ ನೋಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಹಾಗಾಗಿ ಇದನ್ನೆಲ್ಲ ಶೇರ್ ಮಾಡ್ಕೋತೀನಿ. ಹಾಗೆ ಗೃಹಿಣಿಯರಿಗೆ ಬೇಕಾದಂತಹ ಹೋಮ್ ನೀಡ್ ಎಸೆನ್ಷಿಯಲ್ಸ್ ಏನೇನು ಬೇಕಾಗತ್ತೆ, ಸೊ ಅದರ ಉಪಯೋಗಗಳನ್ನ ಅದನ್ನೆಲ್ಲ ತಿಳಿಸ್ಕೊಳಕ್ಕೆ ಇಷ್ಟಪಡ್ತೀನಿ, ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ನನ್ನ ಲೈಫ್ ಜರ್ನಿ ಮತ್ತು ನಮ್ಮ ಸುತ್ತಮುತ್ತ ನಡೆಯುವಂತಹ ಸಾಮಾಜಿಕ ವಿಚಾರಗಳನ್ನ ನಿಮ್ಮ ಜೊತೆ ಮಾತಾಡೋಕ್ಕೆ, ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ. ಸೊ ನಂದು ಫ್ರೆಂಡ್ಸ್, family ಅಂತಂದಮೇಲೆ 3 ಜನ, 4 ಜನ, 5 ಜನ, 6 ಜನ, ಎಷ್ಟು ಜನ ಇದ್ರೂ ಪ್ರತಿಯೊಬ್ಬ ವ್ಯಕ್ತಿಯ ಆಚಾರ ವಿಚಾರಗಳು, ಅವರವರ ಒಪಿನಿಯನ್ಗಳು ಡಿಫ್ರೆಂಟ್ ಆಗಿರುತ್ತೆ. ಸೊ ಇದನ್ನೆಲ್ಲ ಸರಿ ಮಾಡಿಕೊಂಡು ಹೊಂದ್ಕೊಂಡು ಜೀವನ ಮಾಡೋದೇ ದೊಡ್ಡ ವಿಷಯ. ಸೊ ಹಾಗಾಗಿ ನಾನು ನಮ್ಮ family ಬಗ್ಗೆ ಹೆಮ್ಮೆ ಪಡ್ತೀನಿ. ಯಾಕಂದರೆ ನಮ್ಮ ಕುಟುಂಬ ನಮ್ಮದು ದೊಡ್ಡ ಕುಟುಂಬ. ಸೊ ಹಾಗಾಗಿ ಏನೇ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಸೊ ನಾವೆಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿದ್ದೀವಿ, ಮುಂದೆನೂ ಚೆನ್ನಾಗಿರ್ತೀವಿ ಅಂತ ಖುಷಿ ಇದೆ. ಸೊ ಇದನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ, ತುಂಬಾ ಖುಷಿ ಆಗುತ್ತೆ. ಸೊ ಹೋಪ್ ನೀವು ಇದನ್ನೆಲ್ಲ ಎಂಜಾಯ್ ಮಾಡ್ತೀರಾ, ನಮಗೆಲ್ಲ ಬ್ಲೆಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ಯಾರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯೂಟ್ಯೂಬ್ ಚಾನಲ್ ಒಬ್ಬರು ಯಾರಾದರೂ ಒಬ್ಬರು ಹೊಸದಾಗಿ ಶುರು ಮಾಡ್ತಾ ಇದ್ದಾರೆ ಅಂತ ಅಂದಾಗ ಅವ್ರ ಮೊದಲನೇ ಥಾಟ್ ಅವ್ರಿಗೆ ಬರೋದು, ಇವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಮನೇಲಿ ಇನ್ನೇನು ಮಾಡ್ತಾರೆ ಇವರು, ಗಂಡ ಆಫೀಸ್ಗೆ ಹೋಗ್ತಾರೆ, ಮಗು ಸ್ಕೂಲಿಗೆ ಹೋಗುತ್ತೆ, ಇನ್ನೇನು ಕೆಲಸ ಇರುತ್ತೆ ಇವರಿಗೆ, ವಿಡಿಯೋ ಮಾಡ್ತಾರೆ, ಪೋಸ್ಟ್ ಮಾಡ್ತಾರೆ, ಏನೋ ಟೈಮ್ ಪಾಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಸೊ ದಯವಿಟ್ಟು ಇದನ್ನೆಲ್ಲ ಈಸಿಯಾಗಿ ತೊಗೋಬೇಡಿ. ಆ ಥರ ಎಲ್ಲ ನಾವು ಟೈಮ್ ಪಾಸ್ ಮಾಡೋಕ್ಕಾಗಲಿ, ಟೈಮ್ ಪಾಸ್ ಮಾಡೋಕ್ಕೆ ಬೇಕಾದಷ್ಟು ವಿಷಯಗಳಿರುತ್ತೆ. ನಮಗೆ ಯೂಟ್ಯೂಬ್ ಚಾನಲೇ ಮಾಡಬೇಕು ಅನ್ನೋದು ಏನೂ ಇಲ್ಲ. ಯೂಟ್ಯೂಬ್ ಚಾನಲ್ ಮಾಡೋದು ಟೈಮ್ ಪಾಸಿಗಂತೂ ಖಂಡಿತ ಅಲ್ವೇ ಅಲ್ಲ, ಅದಷ್ಟು ಈಸಿನೂ ಅಲ್ಲ. ಸೊ ಇದನ್ನೆಲ್ಲ ಆಲ್ರೆಡಿ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ. ಸೊ ಈ ತುಂಬ ತುಂಬಾ ಕಷ್ಟ ಇದೆ. ಸೊ ಇದನ್ನೆಲ್ಲ ವಿಚಾರಗಳನ್ನೆಲ್ಲ ತಿಳ್ಕೊಂಡು ನಾವು ಮೊದಲೇ ಇದನ್ನೆಲ್ಲ ನಾವು ಪ್ರಿಪೇರ್ ಆಗಿ ಬಹಳಷ್ಟು ವಿಷಯಗಳನ್ನ ತಿಳ್ಕೊಂಡು ನಾವು ಮುಂದುವರಿಬೇಕಾಗತ್ತೆ. ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡಿ ಏನೋ ಒಂದು ಪೋಸ್ಟ್ ಮಾಡೋಕ್ಕಂತೂ ಆಗೋದಿಲ್ಲ. ಸೊ ನಮ್ಗೆ ಹಂಗಂತ ಎಲ್ಲ ಫೇಮಸ್ ಆಗೋದಕ್ಕೆ ಏನೇನೋ ವಿಡಿಯೋಸ್ನ ಪೋಸ್ಟ್ ಮಾಡೋಕ್ಕೆ ನಮಗೆಲ್ಲ ಬರೋದೂ ಇಲ್ಲ, ಇಷ್ಟನೂ ಇಲ್ಲ. ಸೊ ನನಗೆ ಗೊತ್ತಿರೋವಂಥ ವಿಷಯಗಳನ್ನ ಶೇರ್ ಮಾಡಿಕೊಂಡು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಮ್ಮ family ಗೆ ಬ್ಲೆಸ್ಸಿಂಗ್ ಬೇಕು. So thank you so much.